ಗುಡ್ ಮಾರ್ನಿಂಗ್, ಶುಭೋದಯ. ಎಲ್ಲರೂ ಹೇಗಿದ್ದೀರಾ? ಇದು ಟ್ಯೂಸ್ಡೇ ವ್ಲಾಗ್ ಆಗಿರುತ್ತೆ. ಈ ವ್ಲಾಗಲ್ಲಿ ನಾನು ಎರಡು ರೆಸಿಪಿ ತೋರಿಸ್ತಿದ್ದೀನಿ. ಒಂದು ಮಾವಿನಕಾಯಿ ಸೀಸನ್ ಆಗಿರೋದ್ರಿಂದ ಮಾವಿನಕಾಯಿ ಚಿತ್ರಾನ್ನ ಹಾಗೆ ರಾ ಬನಾನಾ ಇಂದ ಸ್ನ್ಯಾಕ್ಸ್ ತೋರಿಸ್ತಿದ್ದೀನಿ. ಯಾಕೆಂದ್ರೆ ಮಳೆ ಬರ್ತಾನೆ ಇದೆ ಕಂಟಿನ್ಯೂಸ್ ಆಗಿ. ಮಳೆ ಬರ್ತಿರೋದ್ರಿಂದ ಸಂಜೆ ಟೈಮ್ ಏನಾದ್ರೂ ಸ್ನ್ಯಾಕ್ಸ್ ಬೇಕೇ ಬೇಕು ಅನ್ಸುತ್ತೆ. ಮಕ್ಕಳಿದ್ರಂತೂ ಕೇಳಲೇಬೇಡಿ, ಖಾರ ಖಾರವಾಗಿ ಏನಾದ್ರೂ ಮಾಡ್ಕೊಡಿ ಮಾಡ್ಕೊಡಿ ಅಂತ ಕೇಳ್ತಾನೆ ಇರ್ತಾರೆ. ಸೊ ಹಾಗಾಗಿ ನಾನು ಇವತ್ತು ರಾ ಬನಾನಾ ಸ್ನ್ಯಾಕ್ಸ್ ಮಾಡಿದೆ. ಮಾರ್ನಿಂಗೇ ಪಪಾಯ ಫುಲ್ ಹಣ್ಣಾಗ್ಬಿಟ್ಟಿತ್ತು. ಸೊ ಅದನ್ನ ನೀಟಾಗಿ ಕಟ್ ಮಾಡಿಕೊಂಡು ಕನ್ಸ್ಯೂಮ್ ಮಾಡಿದ್ದಾಯ್ತು. ಆದ್ಮೇಲೆ ಫಟಾಫಟ್ ಅಂತ ಚಿತ್ರಾನ್ನಕ್ಕೆ ಏನೇನು ಬೇಕೋ ರೆಡಿ ಮಾಡ್ಕೊಳ್ಳೋಣ ಅಂತ ಒಂದು ಸ್ಮಾಲ್ ಮಿಕ್ಸಿ ಜಾರ್ಗೆ ಒಂದು 4ರಿಂದ 5 ಸುಲ್ದಿರ ಅಂತ ಬೆಳ್ಳುಳ್ಳಿ ಸೇರಿಸ್ಕೊತಿದ್ದೀನಿ, ಸ್ವಲ್ಪ ಶುಂಠಿ, ಹಾಗೆ ಹಾಫ್ ಸ್ಪೂನ್ ಜೀರಿಗೆ ಸೇರಿಸ್ಕೊತಿದ್ದೀನಿ, ಒಂದ್ 2ರಿಂದ 3 ಸ್ಪೂನ್ ತುರ್ದಿರ ಅಂತ ಕಾಯಿ ತುರಿ, ಇಷ್ಟು ಸೇರಿಸ್ಕೊಂಡು ನೀಟಾಗಿ ಗ್ರೈಂಡ್ ಮಾಡ್ಕೊಂಬರ್ಬೇಕು ಫೈನ್ ಪೇಸ್ಟ್ ತರ. ಹಾಗೆ ಅದ್ರ ಜೊತೆಗೆ 4ರಿಂದ 5 ಹಸಿರು ಮೆಣಸಿನ್ಕಾಯಿ ಸೇರಿಸ್ಕೊಂಡು ಗ್ರೈಂಡ್ ಮಾಡ್ಕೊಂಡು ಇಟ್ಕೊಂಡಿದ್ದಾಯ್ತು. ಹಾಗೆ ಅರ್ಧ ಕ್ಯಾಪ್ಸಿಕಮ್ ಸೇರಿಸ್ಕೊತಾ ಇದ್ದೀನಿ. ಚಿತ್ರಾನ್ನಕ್ಕೆ ಕ್ಯಾಪ್ಸಿಕಮ್ ಹಾಕಿದ್ರೆ ತುಂಬಾ ಟೇಸ್ಟಿ ಆಗಿರುತ್ತೆ. ಇದ್ರೆ ಸೇರಿಸ್ಕೊಳ್ಳಿ, ಇಲ್ಲ ಅಂದ್ರೆ ಆಪ್ಷನಲ್ಲು. ಒಂದ್ ಬೌಲ್ಗೆ ವಾಶ್ ಮಾಡಕ್ ಇಟ್ಕೊಂಡು ಹಾಗೆ ಒಂದ್ ಕಡಾಯಿಗೆ ಸ್ವಲ್ಪ ಎಣ್ಣೆ ಸೇರಿಸ್ಕೊತಾ ಇದ್ದೀನಿ. ಎಣ್ಣೆ ಸೇರಿಸ್ಕೊಂಡು ಕಡಲೆ ಬೀಜ, ಸ್ವಲ್ಪ ಹಸಿ ಕಡಲೆ ಬೀಜ ಸೇರಿಸ್ಕೊಂಡು ನೀಟಾಗಿ ಹುರಿದ್ಬಿಟ್ಟು ನಾನು ತೆಗ್ದಿಟ್ಕೊಂಡ್ಬಿಡ್ತೀನಿ. ಸ್ಟವ್ ಆಫ್ ಮಾಡಿ ಕರಿಬೇವನ್ನು ಹಾಕಿ ಅದನ್ನು ಎಣ್ಣೆಯಲ್ಲಿ ಸ್ವಲ್ಪ ಕ್ರಿಸ್ಪಿ ತರ ಆಗುತ್ತೆ. ಎರಡನ್ನೂ ತೆಗ್ದಿಟ್ಕೊಂಡು ಲಾಸ್ಟಿಗೆ ಆ್ಯಡ್ ಮಾಡ್ಕೋತೀನಿ. ಚೆನ್ನಾಗಿರುತ್ತೆ ಅದು. ಮೊದಲೇ ಹಾಕ್ಬಿಟ್ರೆ ಸ್ವಲ್ಪ ಮೆತ್ತವಾಗ್ಬಿಡುತ್ತೆ, ಅಷ್ಟು ಟೇಸ್ಟ್ ಚೆನ್ನಾಗಿರಲ್ಲ. ಕಡಲೆ ಬೀಜ ಕ್ರಿಸ್ಪಿ ಅನ್ಸಲ್ಲ. ಕರಿಬೇವುನು ಕಡಲೆ ಬೀಜ ಈ ತರ ಎಣ್ಣೆಲಿ ಹುರ್ಕೊಂಡು ಎತ್ತಿಟ್ಕೊಂಡು ಲಾಸ್ಟಿಗೆ ಆ್ಯಡ್ ಮಾಡಿದ್ರೆ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಕ್ರಿಸ್ಪಿನೆಸ್ಸು ಕೂಡ ಮೆತ್ತವಾಗಲ್ಲ, ಹಾಗೆ ಇರುತ್ತೆ. ಇದನ್ನ ಎತ್ತಿಟ್ಕೊಂಡು ಅದೇ ಕಡಾಯಿಲಿ ನಾನು ಚಿತ್ರಾನ್ನ ಮಾಡ್ಕೊತಾ ಇದ್ದೀನಿ. ಎಣ್ಣೆ ಹೇಗೂ ಕಾದಿತ್ತಲ್ಲ, ಹಾಗೆ ಮತ್ತೆ ಸ್ವಲ್ಪ ಸಾಸಿವೆ ಸೇರಿಸ್ಕೊಂಡು 1 ಸ್ಪೂನು ಕಡಲೆಬೇಳೆ ಸೇರಿಸ್ಕೊತಾ ಇದ್ದೀನಿ, 1 ಸ್ಪೂನು ಉದ್ದಿನ ಬೇಳೆ, ಹಾಗೆ ಹಾಫ್ ಸ್ಪೂನ್ ಜೀರಿಗೆ ಸೇರಿಸ್ಕೊತಾ ಇದ್ದೀನಿ. ನಂತರ ಕ್ಯಾಪ್ಸಿಕಮ್ ಏನ್ ಹಚ್ಚಿಟ್ಕೊಂಡಿದ್ವಿ ತೊಳೆದು ಅದನ್ನು ಸೇರಿಸ್ಕೊತಾ ಇದ್ದೀನಿ. ಹಾಫ್ ಕ್ಯಾಪ್ಸಿಕಮ್ ತಗೊಂಡಿದ್ದೀನಿ. ಹಾಫ್ ಕ್ಯಾಪ್ಸಿಕಮ್ ಇದು ಬೇಗ ಸ್ಮೂತ್ ಆಗ್ಬಿಡುತ್ತೆ ಕ್ಯಾಪ್ಸಿಕಮ್. ಹಾಗೆ ಒಂದ್ 4 ಒಣಮೆಣಸಿನ್ಕಾಯಿ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊತಾ ಇದ್ದೀನಿ. ಇದನ್ನ ಸ್ವಲ್ಪ ಒಂದ್ 2 ಮಿನಿಟ್ಸ್ ಬಾಡಿಸ್ಕೊಂಡು ನಂತರ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆ ಏನ್ ರುಬ್ಬಿಟ್ಕೊಂಡಿದ್ವಿ ಮಸಾಲ ಅದನ್ನು ಸೇರಿಸ್ಕೊತಾ ಇದ್ದೀನಿ. ಕೊಬ್ಬರಿ, ಹಸಿಮೆಣಸಿನ್ಕಾಯಿ, ಜೀರಿಗೆ, ಬೆಳ್ಳುಳ್ಳಿ, ಶುಂಠಿ ಇಷ್ಟು ರುಬ್ಬಿಟ್ಕೊಂಡಿದ್ವಲ್ಲ ಅದನ್ನು ಸೇರಿಸ್ಕೊಂಡು ನಾನಿಲ್ಲಿ ತೋತಾಪುರಿ ಒಂದು ಸ್ಮಾಲ್ ತೋತಾಪುರಿ ತುರಿದಿಟ್ಕೊಂಡಿದ್ದೆ. ಇದು ಒಂದ್ ಫುಲ್ ಸೇರ್ಸ್ಕೊತಾ ಇದ್ದೀನಿ. ಇದ್ರಲ್ಲಿ ಹುಳಿ ಸ್ವಲ್ಪ ಕಡಿಮೆ ಇರೋದ್ರಿಂದ ಒಂದ್ ಫುಲ್ ತೋತಾಪುರಿ ತುರ್ದಿರೋದ್ ಸೇರ್ಸ್ಕೊತಾ ಇದ್ದೀನಿ. ಹುಳಿ ಮಾವಿನಕಾಯಿ ಆದ್ರೆ ಅರ್ಧ ಸೇರ್ಸ್ಕೊಂಡ್ರೆ ಸಾಕು, ಹುಳಿ ಹುಳಿಯಾಗಿರುತ್ತೆ. ನಂತರ ಸ್ವಲ್ಪ ಅರಿಶಿನ ಪುಡಿ, ಉಪ್ಪು, ಖಾರ, ಮೆಣಸಿನ್ಕಾಯಿನೂ ಹಸಿಮೆಣಸಿನ್ಕಾಯಿ ರುಬ್ಬಕ್ಕೆ ಹಾಕೊಂಡಿರೋದ್ರಿಂದ ಒಣ ಮೆಣಸಿನ್ಕಾಯಿ 4 ಮಾತ್ರ ಸೇರಿಸ್ಕೊಂಡಿದ್ದೀನಿ. ಕೊನೆದಾಗಿ ಏನ್ ಎತ್ತಿಟ್ಕೊಂಡಿದ್ವಿ ಕಡಲೆ ಬೀಜ, ಕರಿಬೇವು ಅದನ್ನು ಸೇರಿಸ್ಕೊಂಡು ಲಾಸ್ಟಿಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಸೇರಿಸ್ಕೊಂಡು ಉದ್ರುದ್ರಾಗಿ ಮಾಡಿರೋ ಅಂತ ಅನ್ನನ ಮಿಕ್ಸ್ ಮಾಡ್ತಿದ್ರೆ ಮಾವಿನಕಾಯಿ ಚಿತ್ರಾನ್ನ ರೆಡಿ ಆಗ್ಬಿಡುತ್ತೆ. ಬಿಸಿ ಬಿಸಿಯಾಗಿ ತಿಂತಿದ್ರೆ ಸಖತ್ ಟೇಸ್ಟಿಯಾಗಿರುತ್ತೆ. ಈ ಮಾವಿನಕಾಯಿ ಸೀಸನ್ ಇದ್ದಾಗಲೇ ಮಾವಿನಕಾಯಿ ಚಿತ್ರಾನ್ನ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ. ಸೀಸನ್ ಮುಗಿತಾ ಇದೆ ಅನ್ಸ್ತಾ ಇದೆ ಅಲ್ವಾ, ಹಾಗಾಗಿ ಮಾವಿನಕಾಯಲ್ಲಿ ಏನೇನ್ ರೆಸಿಪಿ ಬೇಕೋ ಅದೆಲ್ಲ ಮಾಡ್ಕೊಂಡು ತಿಂತಾ ಇದ್ರೆ ಚೆನ್ನಾಗಿರುತ್ತೆ. ಮತ್ತೆ ಮಾಡ್ಬೇಕಂದ್ರೆ ಸೀಸನ್ ಇರಲ್ಲ, ಬೇರೆ ತಗೊಂಡ್ ಮಾಡಿದ್ರು ನಮ್ಗೆ ಅಷ್ಟ್ ಟೇಸ್ಟಿಯಾಗಿ ಅನ್ಸಲ್ಲ. ನಾನು ಯೂಟ್ಯೂಬ್ ಚಾನಲಲ್ಲಿ ಚೆಕ್ಔಟ್ ಮಾಡಿ ನಾನು ಮಾವಿನಕಾಯಿ ತೊಕ್ಕು ಮತ್ತೆ ಉಪ್ಪಿನಕಾಯಿ ರೆಸಿಪಿ ಕೂಡ ಹಾಕಿದ್ದೀನಿ. ಯಾರಿಗಾದ್ರೂ ಬೇಕಿದ್ರೆ ಚೆಕ್ಔಟ್ ಮಾಡಿ. ಮತ್ತೆ ಸರ್ವಿಂಗ್ ಪ್ಲೇಟ್ಗೆ ಹಾಕಿ ಸರ್ವ್ ಮಾಡಿದ್ದಾಯ್ತು. ಮತ್ತೆ ನೋಡಿ, ಒಂದ್ ವಾರದಿಂದ ಮಳೆ ಇಟ್ಕೊಂಡ್ಬಿಟ್ಟಿದೆ. ಆಲ್ಮೋಸ್ಟ್ ಥರ್ಸ್ಡೇವರೆಗೂ ಇರುತ್ತೆ ಮಳೆ ಅನ್ಸುತ್ತೆ. ಹಾಗಾಗಿ ಮಳೆ ಬರ್ತಾನೆ ಇತ್ತು. ನಮ್ಮನೇಲಿ ಈ ಮಳೇಲಿ ಫಸ್ಟ್ ಮ್ಯಾಂಗೋ ತಂದಿದ್ದು, ಚೆನ್ನಾಗಿತ್ತು, ಟೇಸ್ಟಿಯಾಗಿತ್ತು, ಅದನ್ನು ತಿಂದಿದ್ದಾಯ್ತು. ಮತ್ತೆ ಸಂಜೆಗೂ ಮಳೆ ಹಾಗೆ ಕಂಟಿನ್ಯೂ ಆಗ್ತಿತ್ತು ಡೇ ಫುಲ್ಲುನು. ಮಂಗ್ಳೂರ್ ತರ ಆಗೋಗಿತ್ತು. ಏನ್ ಮಾಡೋದ್, ಮಂಗ್ಳೂರಲ್ಲ ಮಲ್ನಾಡ್ ತರಾನೇ ಆಗೋಗಿತ್ತು. ಆಲ್ಮೋಸ್ಟ್ ಯಾವಾಗ್ಲೂ ಮಳೆ ಬರ್ತಾನೆ ಇತ್ತು 2-3 ಡೇಸ್ ಇಂದ. ಖಾರ ಖಾರವಾಗಿ ಮಕ್ಳು ಏನಾದ್ರೂ ಬೇಕಂತ ಇರ್ತಾರಲ್ಲ, ಹಾಗಾಗಿ ಸ್ನ್ಯಾಕ್ಸ್ ಮಾಡೋಣ ಅಂತ ಮೂವಿ ನೋಡ್ತಿದ್ರು ಅವರು, ಅವ್ರಿಗೋಸ್ಕರ ಸ್ನ್ಯಾಕ್ಸ್ ಮಾಡೋಣ ಅಂತ ರಾ ಬನಾನ ಇತ್ತು. ಈ ರಾ ಬನಾನ ಇಂದ ತವಾ ಫ್ರೈ ಮಾಡ್ತಾ ಇದ್ದೀನಿ. ಇದಕ್ಕೇನ್ ಜಾಸ್ತಿ ಎಣ್ಣೆ ಏನ್ ಬೇಕಿರಲ್ಲ, 1 ಸ್ಪೂನ್ ಎಣ್ಣೆ ಸೇರ್ಸ್ಕೊಂಡ್ರೆ ಸಾಕು. ತವಾ ಮೇಲೆ ಫ್ರೈ ಮಾಡ್ಕೋಬೋದು. ಅಂದ್ರೆ ಸಣ್ಣ ಉರಿಲಿ ಇಟ್ಕೊಂಡು ಫ್ರೈ ಮಾಡ್ಕೋಬೇಕಾಗುತ್ತೆ. ಬೇಕಿದ್ರೆ ಉದ್ದುದ್ದನೂ ಹಚ್ಕೋಬೋದು. ನಾನಿಲ್ಲಿ ಒಂದ್ ಬನಾನ ಉದ್ದುದ್ದ ಹಚ್ಕೊಂಡು ಒಂದು ರೌಂಡಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಇದು ಬೇಗ ಆಗ್ಬಿಡುತ್ತೆ ರೌಂಡಾಗಿ ಕಟ್ ಮಾಡ್ಕೊಂಡ್ರೆ, ಚಿಕ್ಕ ಚಿಕ್ಕದಾಗಿರುತ್ತಲ್ಲ, ಬೇಗ ಕ್ರಿಸ್ಪಿನೆಸ್ ಬಂದ್ಬಿಡುತ್ತೆ. ಹಾಗಾಗಿ ಒಂದ್ ರೌಂಡ್ಗೆ ಒಂದ್ ಉದ್ದುದ್ದಕ್ಕೆ ಈ ತರ ಕಟ್ ಮಾಡ್ಕೊಂಡಿದ್ದೀನಿ. ಈ ರಾ ಬನಾನ ಇಂದ ಪಲ್ಯ ಕೂಡ ಮಾಡ್ಕೋಬೋದು, ತುಂಬಾ ಚೆನ್ನಾಗಿರುತ್ತೆ. ಒಂದ್ ನೀರಿಗೆ ಒಂದ್ ಸ್ಪೂನ್ ಉಪ್ಪು ಹಾಕೊಂಡು ಈ ಕಟ್ ಮಾಡಿರೋ ಅಂತದೆಲ್ಲ ಸೇರ್ಸ್ಕೊಂಡ್ರೆ ಅದಕ್ಕೂ ಉಪ್ಪು ಇಟ್ಕೊಳುತ್ತೆ, ಮತ್ ಕಪ್ ಕೂಡ ಆಗಲ್ಲ ಬನಾನ.
ಒಂದ್ 5 ನಿಮಿಷ ಈ ತರ ಉಪ್ಪಾಕ್ಬಿಟ್ಟಿಟ್ಟು ಅಷ್ಟರಲ್ಲಿ ತವಾ ಕಾಯಕ್ ಇಟ್ಕೋಬಹುದು. ಆದ್ರೆ ಇದಕ್ಕೆ ಏನೇನ್ ಮಸಾಲೆ ಬೇಕು, ತವಾನು ಕಾಯಕ್ ಒಂದ್ ಸೈಡ್ ಅಲ್ಲಿ ಇಟ್ಟು ಇದು ಮಸಾಲಾಗ್ ರೆಡಿ ಮಾಡ್ಕೊಳೋಣ. 2 ಸ್ಪೂನು ಕಾರ್ನ್ ಫ್ಲೋರ್ ಹಾಕೋತಾ ಇದ್ದೀನಿ, 2 ಸ್ಪೂನು ಕಡಲೆ ಹಿಟ್ಟು, 1 ಸ್ಪೂನು ಅಕ್ಕಿ ಹಿಟ್ಟು ಸೇರ್ಸ್ಕೊತಾ ಇದ್ದೀನಿ. ಹಾಗೆ 1 ಸ್ಪೂನ್ ಉಪ್ಪು, 1 ಸ್ಪೂನ್ ಅಚ್ಕಾರ ಪುಡಿ, ಆಮೇಲೆ ಹಾಫ್ ಸ್ಪೂನ್ ಗರಂ ಮಸಾಲ. ಇಷ್ಟು ಸೇರಿಸ್ಕೊಂಡು ನೀಟಾಗಿ ಲಮ್ಸ್ ಇಲ್ದಿರೋ ಥರ ಬ್ಲೆಂಡ್ ಮಾಡ್ಕೋಬೇಕು. ಸ್ವಲ್ಪ ನೀರು ಸೇರಿಸ್ಕೊಂಡು ಇದನ್ನ ಕೋಟ್ ಮಾಡಿಕೊಂಡು ನಾವು ತವಾ ಮೇಲೆ ಫ್ರೈ ಮಾಡ್ಕೋಬೋದು. ನೀಟಾಗಿ ಮಿಕ್ಸ್ ಮಾಡಿದ್ದಾಯ್ತು. ಅದ್ರ ಜೊತೆ ಲಾಸ್ಟಿಗೆ ನಾನು 1 ಸ್ಪೂನು ಮೀಡಿಯಂ ರವಾ ಸೇರಿಸ್ಕೊತಾ ಇದ್ದೀನಿ. ಇದು ಬನಾನಾ ರವಾ ಫ್ರೈ ಥರ. ನೀವು ಬೇಕಿದ್ರೆ ರವಾ ಸೇರಿಸ್ಕೊಳ್ಳಿ, ಇಲ್ಲಾಂದ್ರೆ ಅಷ್ಟೇ ಕೂಡ ಹಾಕೋಬೋದು. ರವಾ ಸೇರಿಸ್ಕೊಂಡ್ರೆ ಸ್ವಲ್ಪ ಅದ್ರ ಮೇಲೆ ಕೋಟು ನೀಟಾಗಿ ಕುತ್ಕೊಳುತ್ತೆ. ಕೈಯಲ್ಲಿ ಈ ಥರ ಎಲ್ಲ ನೀಟಾಗಿ ಸ್ಪ್ರೆಡ್ ಮಾಡಿಕೊಂಡು, ತವಾ ಕೂಡ ಕಾಯ್ದಿದೆ ಆಲ್ಮೋಸ್ಟು. ಒಂದೊಂದೇ ತವಾ ಮೇಲೆ ಹಾಕ್ತಾ ನೀಟಾಗಿ ಒಂದ್ 8 ನಿಮಿಷ ಮೀಡಿಯಂ ಉರಿಲಿ ಅದನ್ನ ಬೇಯಿಸ್ಕೋಬೇಕು. ಸ್ವಲ್ಪ ಸ್ವಲ್ಪ ಬೇಯ್ತಾ ಇದ್ದಂಗೆ ಸಿಮ್ ಮಾಡ್ಕೊಬಿಡ್ಬೇಕು. ಸಿಮ್ಮಲ್ಲಿ ಇಟ್ಕೊಂಡು ಅದನ್ನ ಬೇಯಿಸ್ಕೋಬೇಕಿಲ್ಲ ಅಂದ್ರೆ ತಳ ಕಚ್ಬಿಡುತ್ತೆ ಅದು. ನೀಟಾಗೆಲ್ಲ ಕೋಟ್ ಮಾಡ್ಕೊಂಡಿದ್ದಾಯ್ತು. ಇದು ಉದ್ದುದ್ದ ಇರೋದ್ರಿಂದ ಒಂದ್ 5 ಹಿಡಿಯುತ್ತೆ ಅಷ್ಟೇ ತವಾ ಮೇಲೆ. ಇದು ನಾನು ರೌಂಡ್ ತವಾ ಇಟ್ಟಿರೋದ್ರಿಂದ ಜಾಸ್ತಿ ಹಿಡಿಲಿಲ್ಲ. ಒಂದ್ ಐದೈದು ಒಂದೊಂದ್ಸರಿ ಮಾಡ್ಕೊಂಡ್ರೆ ಆಯ್ತು. ಸ್ವಲ್ಪ ನಿಧಾನಕ್ಕೆ ಬೇಯಿಸ್ಕೋಬೇಕು, ಬೇಗ ತೆಗಿಬಾರ್ದು. ಸೈಡಲ್ಲಿ ಸ್ವಲ್ಪ ದಪ್ಪ ಕಟ್ ಮಾಡಿದ್ರು ಅಷ್ಟೇ ಬೇಗ ಬೇಯಲ್ಲ. ಸ್ಲೈಸಸ್ ನೀಟಾಗಿ ತೆಳುವಾಗಿದ್ರೆ ಬೇಗ ಬೇಗ ಬೇಯುತ್ತೆ. ನೀಟಾಗಿ ಫುಲ್ ಸ್ಲೈಸಸ್ ಎಷ್ಟು ತೆಳುವಾಗುತ್ತೋ ಅಷ್ಟು ತೆಳುವಾಗಿ ಕಟ್ ಮಾಡ್ಕೋಬೇಕು. ಒಂದ್ 10 ನಿಮಿಷ ಮ್ಯಾರಿನೇಟ್ ಮಾಡಿಟ್ರು ಚೆನ್ನಾಗಾಗುತ್ತೆ. ಬಟ್ ನಾನೇನ್ ಮ್ಯಾರಿನೇಟ್ ಮಾಡ್ಲಿಲ್ಲ, ಹಾಗೆ ಹಾಗೆ ಹಾಕೋತಾ ಹೋದೆ. ರಾ ಬನಾನಾದಲ್ಲಿ ಏನ್ ಪಲ್ಯ ಮಾಡ್ಕೋಬೋದು, ತುಂಬಾ ವೆರೈಟಿ ಮಾಡ್ಕೋಬೋದು. ಪಲ್ಯಗಳು, ಸ್ನ್ಯಾಕ್ಸು ಎಲ್ಲ ತರಕ್ಕೂ ಯೂಸ್ ಆಗುತ್ತೆ. ತುಂಬಾ ಟೇಸ್ಟಿಯಾಗಿ ಕೂಡ ಇರುತ್ತೆ. ಇದನ್ನ ಒಂದು 7 ಟು 8 ಮಿನಿಟ್ಸ್ ಬೇಯಿಸ್ಲೇಬೇಕು. ಸಿಮ್ಮಲ್ಲಿ ಇಟ್ಕೊಂಡು ಫ್ರೈ ಮಾಡಿದ್ರೆ ಚೆನ್ನಾಗಿ ಫ್ರೈ ಆಗುತ್ತೆ. ಹಾಗೆ ರಿಮೈನಿಂಗ್ ಇನ್ನೊಂದು ಬನಾನಾ ರೌಂಡ್ ಕಟ್ ಮಾಡಿ ಅದಕ್ಕೂ ಅಷ್ಟೇ ಮಸಾಲೆ ಎಲ್ಲ ಮಿಕ್ಸ್ ಮಾಡಿಟ್ಟಿದ್ದೆ. ಅದನ್ನು ಅಷ್ಟೇ ತವಾ ಮೇಲೆ ಹಾಕ್ತಾ ಸಿಮ್ಮಲ್ಲಿ 5 ಟು 6 ಮಿನಿಟ್ ಬೇಯಿಸಿದ್ರೆ ಇದು ಪರ್ಫೆಕ್ಟ್ ಆಗಿ ಆಗಿರುತ್ತೆ. ಮಳೇಲಿ ಈವ್ನಿಂಗ್ ಸ್ನ್ಯಾಕ್ಸ್ ಜೊತೆ ಮೂವಿ ನೋಡ್ತಾ ಎಂಜಾಯ್ ಮಾಡಿದ್ದಾಯ್ತು. ಈ ಎರಡೂ ರೆಸಿಪಿ ಯಾರಿಗೆಲ್ಲ ಇಷ್ಟ ಆಗಿದೆ ಪ್ಲೀಸ್ ಕಮೆಂಟ್ ಮಾಡಿ, ಹಾಗೂ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆನೂ ಚಾನೆಲ್ನ ಶೇರ್ ಮಾಡಿ. ಹಾಗೆ ಇನ್ನೂ ಒಳ್ಳೊಳ್ಳೆ ರೆಸಿಪೀಸ್ ಬರ್ತಿರುತ್ತೆ, ವಾಚ್ ಮಾಡಿ ಅಂತ ಹೇಳ್ತೀನಿ.